ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವಿಶ್ವದಲ್ಲಿಂದು ತನ್ನದೇ ಛಾಪು ಸೃಷ್ಟಿಸಿಕೊಂಡ KTM brand ತರಹ ಬಹಳ ಕಡಿಮೆ ಬ್ರ್ಯಾಂಡ್ಗಳಿವೆ. ವಿಶೇಷವಾಗಿ ಈ KTM bike brand ತನ್ನ ಇಂಜಿನ್ ಸಾಮರ್ಥ್ಯ ಹಾಗೂ ಟೆಕ್ನಾಲಜಿಯಲ್ಲಿ ಸಖತ್ ಅಡ್ವಾನ್ಸ್ಡ್ ಆಗಿದೆ. ಇದರ ಸೂಪರ್ ಡ್ಯೂಕ್ 890 ಹಾಗೂ 790ಯ ಬೈಕ್ಗಳ ವೇಗ ಹಾಗೂ ಇಂಜಿನ್ ಕಾರ್ಯಕ್ಷಮತೆಯಲ್ಲಿ ಇವತ್ತು ಉಳಿದ ಎಲ್ಲ ಬೈಕ್ಗಳಿಗಿಂತಲೂ ಮುಂದಿವೆ. ಈಗ ಸದ್ಯಕ್ಕೆ KTM ಅವರು ಒಂದು ಅಡ್ವಾನ್ಸ್ಡ್ ಸಿಂಗಲ್ ಸಿಲಿಂಡರ್ ಇಂಜಿನ್ನ ಬೈಕ್ ಒಂದನ್ನ ಅಭಿವೃದ್ಧಿಪಡಿಸಿದ್ದಾರೆ. ಆಗಲೇ ಈ ಬೈಕ್ ತಯಾರಾಗಿ ಮಾರುಕಟ್ಟೆಗೂ ಸಹ ಬಂದಿದೆ. ನೀವು ಬೈಕ್ ರೇಸ್ ನೋಡಿರಬಹುದು. ಹೆಚ್ಚಿನ ರೇಸ್ಗಳಲ್ಲಿ ಬಳಕೆಯಾಗುವುದೇ KTMನ ಬೈಕ್ಗಳು. ಇದರ ರೇಸಿಂಗ್ ಇತಿಹಾಸ ಬಹಳ ಹಳೆಯದು. ಇವರ ಮೋಟೋ GP ಬೈಕ್ಗಳ ಬಗ್ಗೆಯಂತೂ ಹೇಳೋದೇ ಬೇಡ. ಇವು ರೇಸಿಂಗ್ನಲ್ಲಿ ಅಂದಿನಿಂದ ಇವತ್ತಿನವರೆಗೂ ಸಹ ಕಿಂಗ್ ಎನಿಸಿಕೊಂಡಿವೆ. ಇವರ ಬಳಿ ಸಾಕಷ್ಟು ರೀತಿಯ ಡರ್ಟ್ ಬೈಕ್ಗಳು ಸಹ ಇವೆ. ಇವುಗಳನ್ನ ಈವರೆಗೂ ಸಾಕಷ್ಟು ಡರ್ಟ್ ಬೈಕ್ ಚಾಂಪಿಯನ್ಶಿಪ್ ರೇಸ್ಗಳಲ್ಲಿ ಬಳಕೆ ಮಾಡಿದ್ದಾರೆ. ಭಾರತದಲ್ಲೂ ಸಹ KTMನ ಬೈಕ್ಗಳು ಸಾಕಷ್ಟಿವೆ. ಇಲ್ಲಿ ಇವುಗಳ ಹುಚ್ಚು ಕ್ರೇಜ್ ಬೆಳೆಸಿಕೊಂಡ ಅನೇಕ ಯುವಕರಿದ್ದಾರೆ. ಭಾರತದಲ್ಲಿ KTM ಬೈಕ್ಗಳನ್ನ ಬೇರೆಯದ್ದೇ ಕಾರಣಕ್ಕಾಗಿ ನಮ್ಮ ಯುವಕರು ಬಳಸ್ತಾರೆ. ಇಲ್ಲಿ ನೋಡಿ, ಈ ದೃಶ್ಯಗಳಲ್ಲಿ ಈ ರೀತಿಯ ಅನವಶ್ಯಕ ರೋಡ್ ಸ್ಟಂಟ್ ಮಾಡಲು ಅವುಗಳನ್ನ ಇಲ್ಲಿ ಅವ್ಯಾಹತವಾಗಿ ನಮ್ಮ ಯುವಕರು ಬಳಸ್ತಾರೆ. ಇಂತಹ ಚಪ್ರಿಗಳು ಈ ದುಬಾರಿ ಬ್ರ್ಯಾಂಡ್ನ ಬೈಕ್ಗಳನ್ನ ಈ ರೀತಿ ಹೆಚ್ಚಾಗಿ ಬಳಸೋದ್ರಿಂದ ಇಲ್ಲಿರುವ ರಿಯಲ್ ರೈಡರ್ಗಳಿಗೂ ಸಹ KTM bike ಓಡಿಸಲು ಹಿಂಜರಿಯುತ್ತಾರೆ. ಈಗ ಎದ್ದಿರುವ ಪ್ರಶ್ನೆ ಏನಂದ್ರೆ, ಮೊದಮೊದಲು ಕಾರ್ ಬ್ರ್ಯಾಂಡ್ ಆಗಿ ಶುರುವಾಗಿ ವಿಶ್ವ ಪ್ರಸಿದ್ಧಿ ಪಡೆದ ಈ KTM bike brand ಅನ್ನ ಭಾರತೀಯರೇಕೆ ಈ ರೀತಿ ಅಪಹಾಸ್ಯ ಮಾಡ್ತಾ ಇದ್ದಾರೆ? ಹಿಂದೊಮ್ಮೆ ಬ್ರೂಟಲ್ ಟ್ರ್ಯಾಕ್ ಕಾರ್ ಎನಿಸಿಕೊಂಡಿದ್ದ ಇದನ್ನ ಕೆಲ ಭಾರತೀಯ ಚಪ್ರಿಗಳು ಯಾಕೆ ಅನಗತ್ಯವಾಗಿ ದುರ್ಬಳಕೆ ಮಾಡಿ ಇದರ ಹೆಸರಿಗೆ ಕಳಂಕ ತರ್ತಾ ಇದ್ದಾರೆ? ಇವರೆಲ್ಲ ಯಾರು? ಇವರ ಉದ್ದೇಶವೇನು? ಹಾಗೂ KTM ಬ್ರ್ಯಾಂಡ್ನ ಅವಸಾನಕ್ಕೆ ಇವತ್ತು ಯಾರು ಕಾರಣ ಎಂಬ ಮುಂತಾದ ಸಂಗತಿಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಮಗ್ರವಾಗಿ ತಿಳಿಯೋಣ ಬನ್ನಿ. ಭಾರತದಲ್ಲಿ KTMನ 125, 200, 250 ಹಾಗೂ 390 cc ಇಂಜಿನ್ನ ಸಾಮರ್ಥ್ಯವುಳ್ಳ ಮಾಡೆಲ್ಗಳು ಚಾಲ್ತಿಯಲ್ಲಿವೆ. ಇವುಗಳಲ್ಲಿ ಇದರ 125 ಹಾಗೂ 200 ಸಿಸಿಗಳ ಬೈಕ್ಗಳು ಬೆಸ್ಟ್ ಸೆಲ್ಲರ್ಗಳೆನಿಸಿವೆ. 2013ರಿಂದ ಭಾರತದಲ್ಲಿ ಈ ಬೈಕ್ಗಳ ಸೇಲ್ ಗ್ರಾಫ್ ವರ್ಷದಿಂದ ವರ್ಷಕ್ಕೆ ಏರುತ್ತಲೇ ಇತ್ತು. ಆದರೆ 2020ರಿಂದೀಚೆಗೆ ಇದರ ಸೇಲ್ಸ್ ಗಣನೀಯ ಮಟ್ಟದಲ್ಲಿ ಕುಸಿಯುತ್ತಾ ಬಂದಿದೆ. ಇದಕ್ಕೆ ಕಾರಣವೇನೆಂದು ಹುಡುಕಿದಾಗ ಸಿಕ್ಕಿದ್ದು ಎಲ್ಲರೂ ಅಚ್ಚರಿ ಪಡುವ ಸಂಗತಿ. ಈ ದೇಶದಲ್ಲಿ KTM bike ಇಷ್ಟು ಕ್ರೇಜ್ ಸೃಷ್ಟಿಸಿದ್ರೂ ಸಹ ಇವತ್ತು 47%ರಷ್ಟು ಯುವಕರು ಈ ಬೈಕ್ ಬಗ್ಗೆ ನಿರಾಸಕ್ತಿ ಹೊಂದಿದ್ದಾರೆ.
ಇದಕ್ಕೆ ಕಾರಣ ಕೆಲವರ ಅತಿರೇಕದ ವರ್ತನೆ. ಇಲ್ಲಿ ಚಪ್ರಿ ಅಂದ್ರೆ ತನ್ನ ಅಸಹಜ ನಡೆನುಡಿಯನ್ನ ಸೋಷಿಯಲ್ ಮೀಡಿಯಾಗೆ ಯಾವುದೇ ಹಿಂಜರಿಕೆ ಅಥವಾ ಮುಜುಗರ ಇಲ್ಲದೆಯೇ ಪ್ರದರ್ಶಿಸಿ ಜನರ ಗಮನ ಸೆಳೆಯುವ ವ್ಯಕ್ತಿ ಎಂದರ್ಥ. ನೀವು ಈಗೆಲ್ಲ ಯೂಟ್ಯೂಬ್ ಅಥವಾ ಇನ್ಸ್ಟಾದ ರೀಲ್ಸ್ಗಳಲ್ಲಿ ಅಸಹಜವಾಗಿ ಬೈಕ್ ರೈಡ್ ಮಾಡುವವರನ್ನ ನೋಡಿರಬಹುದು. ಇವರನ್ನ ಸ್ಕ್ವಿಡ್ ರೈಡರ್ಗಳೆನ್ನುತ್ತಾರೆ. ಇವರು ತುಂಬಿದ ರಸ್ತೆಯಲ್ಲಿ ಬೈಕನ್ನ ಅಡ್ಡಾದಿಡ್ಡಿ ಚಲಾಯಿಸ್ತಾರೆ. ಇವರಿಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದೇ ಇರೋದಿಲ್ಲ. ಇವರಿಗೆ ಜನರಿರುವ ನಡುವೆ ಬೈಕನ್ನ ಹೇಗೆ ಚಲಾಯಿಸಬೇಕೆಂಬ ತರಬೇತಿ ಕೂಡ ಇರೋದಿಲ್ಲ. ಇಂತಹ ಬೇಜವಾಬ್ದಾರಿ ಜನ ಭಾರತ ಮಾತ್ರವಲ್ಲದೆ ಇವತ್ತು ವಿಶ್ವದಾದ್ಯಂತ ಇದ್ದಾರೆ. ಭಾರತದಲ್ಲಿ ಇವರನ್ನ ಚಪ್ರಿಗಳೆಂದು ಕರೆಯುತ್ತಾರೆ. 18ರಿಂದ 25 ವರ್ಷ ಒಳಗಿರುವ ಇವರು ನೋಡಲು ಸಣ್ಣಗೆ ಇರುತ್ತಾರೆ. ಸರಿಯಾದ ಹೇರ್ ಕಟ್ ಇರಲ್ಲ. ಸ್ಕಿನ್ನಿ ಹಾಗೂ ಹರಿದ ಜೀನ್ಸ್ ಧರಿಸುವ ಇವರು ಕಾಲಿಗೆ ಶೂ ಸಹ ಧರಿಸಲ್ಲ. ಇದನ್ನೇ ಬಹಳ ಉನ್ನತ ಮಟ್ಟದ ಫ್ಯಾಷನ್ ಎಂದು ಭಾವಿಸುವ ಇವರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋದೇ ಇಲ್ಲ. ವಾಹನ ದಟ್ಟಣೆಯಿಂದ ಕೂಡಿದ ರಸ್ತೆಗೆ ಬೇಕಾಬಿಟ್ಟಿಯಾಗಿ ಲಗ್ಗೆ ಇಡುವ ಇವರು ಅತ್ಯಂತ ಅಪಾಯಕಾರಿಯಾಗಿ ವಾಹನ ಚಲಾಯಿಸುತ್ತಾರೆ. ಟ್ರಾಫಿಕ್ ನಿಯಮ ಉಲ್ಲಂಘಿಸುವ ಇವರು ಹೆಲ್ಮೆಟ್ ಸಹ ಧರಿಸದೆ ಪಾದಾಚಾರಿಗಳನ್ನ ಹಾಗೂ ರಸ್ತೆಯ ಮೇಲಿರುವ ಇತರರನ್ನ ಸಹ ಟೀಕಿಸುತ್ತಾ ಮುಂದುವರಿಯುತ್ತಾರೆ. ಜನರನ್ನ ಸುಮ್ಮನೆ ಟೀಸ್ ಮಾಡ್ತಾ ಸಾಗುತ್ತಾರೆ. KTM bike ಬ್ರ್ಯಾಂಡ್ಗೆ ನಮ್ಮ ದೇಶದಲ್ಲಿ ಉನ್ನತವಾದ ಹೆಸರಿದೆ. ಈ ಚಪ್ರಿಗಳಲ್ಲಿ ಬಹುತೇಕರು ತಮ್ಮ ಅತಿರೇಕದ ವರ್ತನೆಗಳಿಗೆ ಈ KTM ಬೈಕ್ಗಳನ್ನೇ ಹೆಚ್ಚಾಗಿ ಬಳಸಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ನೀವು ನೋಡುವ ವಿಡಿಯೋಗಳಲ್ಲಿ ಇವರು ಹೆಚ್ಚಾಗಿ KTM ಬೈಕ್ಗಳಲ್ಲಿಯೇ ಕಾಣಿಸ್ತಾರೆ. ಇದೇ ಕಾರಣಕ್ಕೆ ಇವತ್ತು ಯಾರೇ KTM bike ಓಡಿಸಲಿ, ಇಂಥವರಿಂದಾಗಿಯೇ KTM ಬೈಕ್ಗೆ ಚಪ್ರಿ ಬೈಕ್ ಎಂಬ ಹಣೆಪಟ್ಟಿ ಬಂದಿರುವುದು. ಅನೇಕರಿಗೆ ಹೀಗೆ ಕರೆಸಿಕೊಳ್ಳಲು ಇಷ್ಟವಿಲ್ಲದೆ ಅವರು KTM ಎಂದರೆ ಅದರಿಂದ ದೂರ ಉಳಿಯುವಂತಾಗಿದೆ. KTM ಚಲಾಯಿಸುವ ಪ್ರತಿಯೊಬ್ಬ ರೈಡರ್ಗೂ ಸಹ ಇದೊಂದು ರೀತಿಯ ಅವಮಾನಕರ ಸಂಗತಿಯಾಗಿದೆ. ಅವರೆಲ್ಲ ಎಲ್ಲಿ ನಮ್ಮನ್ನ ಸಹ ಚಪ್ರಿಗಳೆಂದು ಕರೆಯುತ್ತಾರೋ ಎಂದು ಡೌಟ್ ಪಡುವಂತಾಗಿದೆ. KTM ತರಹ ಇವತ್ತು ಎಷ್ಟೋ ಬೈಕ್ ಬ್ರ್ಯಾಂಡ್ಗಳಿವೆ. ಹೀಗಿದ್ದು ಸಹ ಇವರೇಕೆ KTM ಬೈಕ್ಗಳನ್ನೇ ಇದಕ್ಕೆ ಬಳಸುತ್ತಾರೆಂದು ಹೇಳಿದ್ರೆ ಅದರ ಎಫೋರ್ಡೆಬಿಲಿಟಿಗಾಗಿ. ಈ ಬೈಕ್ ಮೂಲತಃ ಸ್ಪೋರ್ಟ್ಸ್ ಬೈಕ್ ಆಗಿದ್ದು, ಇದು ರಸ್ತೆಯ ಎಂತಹ ತಿರುವು ಹಾಗೂ ಅದರ ರಫ್ನೆಸ್ಗೂ ಸಹ ಸೆಡ್ ಹೊಡೆದು ಸಾಗುವ ಬೈಕ್. ಇವು ಸ್ಟಂಟ್ ಹಾಗೂ ಟ್ರ್ಯಾಕ್ ರೇಸಿಂಗ್ಗೆ ಹೇಳಿ ಮಾಡಿಸಿದ ಬೈಕ್ಗಳು. ಈ ಬೈಕ್ಗಳಲ್ಲಿರುವ ಸ್ವಿಚಬಲ್ ABS, ಇದರ high power to weight ratio ಇವೆಲ್ಲ ಈ ಬೈಕ್ಗಳನ್ನ ಇಂತಹ ಸ್ಟಂಟ್ಸ್ಗೆ ಬಳಕೆಯಾಗಲು ಸಹಕರಿಸಿವೆ. ಇದೆಲ್ಲದರ ಹೊರತಾಗಿಯೂ ಸಹ ಈ ಬೈಕ್ನ ಮುಖ್ಯ ಟ್ಯಾಗ್ಲೈನ್ ರೆಡಿ ಟು ರೇಸ್ ಎಂದು. ಇದು ನೇರವಾಗಿಯೇ ಎಲ್ಲರನ್ನ ಸಹ ರೇಸಿಂಗ್ಗೆ ಪ್ರಚೋದಿಸುತ್ತದೆ. ಇದರ ಹೈ ಇಂಜಿನ್ ಕೆಪಾಸಿಟಿ ಸಹ ಅದಕ್ಕೆ ಪೂರಕವಾಗಿಯೇ ಇದೆ. ಇವತ್ತು ಯುರೋಪ್ನಲ್ಲಿ KTM ಅತ್ಯಂತ ದುಬಾರಿ ಹಾಗೂ ಹೈ ಪವರ್ ಇಂಜಿನ್ನ ಬೈಕ್ಗಳನ್ನ ತಯಾರಿಸಿ ಮಾರಾಟ ಮಾಡುತ್ತದೆ. ಹಾಗಿದ್ದರೂ ಸಹ ಇದು ಅಲ್ಲಿ ಅತ್ಯಂತ ದೊಡ್ಡ ಬೈಕ್ ತಯಾರಕರ ಬ್ರ್ಯಾಂಡ್ ಎನಿಸಿದೆ.
ಭಾರತದಲ್ಲಿ KTM ಇಷ್ಟು ಪ್ರಸಿದ್ಧಿ ಪಡೆಯಲು ಕಾರಣ ಬಜಾಜ್ ಸಂಸ್ಥೆ. 2007ರಿಂದ 8ರ ಸಮಯದಲ್ಲಿ ಬಜಾಜ್ KTMನ 14% ಅದರ ಸ್ಟೇಕ್ಸ್ ಅನ್ನ ಖರೀದಿಸಿತ್ತು. ಆ ಸಮಯದಲ್ಲಿ ಬಜಾಜ್ಗೆ ತನ್ನ ಇಂಜಿನಿಯರಿಂಗ್ ವರ್ಕ್ಗಳನ್ನ ಪ್ರಮೋಟ್ ಮಾಡಲು ಒಂದು ಸುಪ್ರಸಿದ್ಧ ಬೈಕ್ ಬ್ರ್ಯಾಂಡ್ನ ಸಾಂಗತ್ಯ ಬೇಕಿತ್ತು. ಬಜಾಜ್ ಈ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಹಾಗೂ ಆ ಮಾರ್ಕೆಟ್ನಲ್ಲಿ ತನ್ನದೇ ಹೆಗ್ಗುರುತನ್ನ ಮೂಡಿಸುವ ಸಲುವಾಗಿ ಈಗಾಗಲೇ ಹೆಸರು ಪಡೆದ ಬ್ರ್ಯಾಂಡ್ನ ಜೊತೆ ಕೈ ಜೋಡಿಸಲು ನಿರ್ಧಾರ ಮಾಡಿತ್ತು. ಆಗ ಎರಡರ ನಡುವೆ ಒಪ್ಪಂದ ನಡೆದು ಎರಡೂ ಸಹ ಟೈ ಆಗುತ್ತವೆ. ಆ ಸಮಯದಲ್ಲೇ KTM ತನ್ನ 600 ಸಿಸಿಯ ಇಂಜಿನ್ ಇರುವ ಬೈಕ್ಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿತ್ತು. ಇದರ ಬಳಿ 600 ಸಿಸಿಗಿಂತಲೂ ಹೆಚ್ಚಿಗೆ ಇಂಜಿನ್ ಕೆಪಾಸಿಟಿ ಹೊಂದಿದ್ದ ಅನೇಕ ಬೈಕ್ಗಳಿದ್ದವು. ಆದರೆ ಆ ಬೈಕ್ಗಳು ಶ್ರೀಮಂತ ದೇಶಗಳಲ್ಲಿ ಮಾತ್ರ ಮಾರಾಟವಾಗುತ್ತಿದ್ದವೇ ಹೊರತು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಅದು ಹೆಚ್ಚಾಗಿ ಸಫಲವಾಗಲಿಲ್ಲ. ಈಗದು ಭಾರತದಂತಹ ಡೆವಲಪಿಂಗ್ ಮಾರುಕಟ್ಟೆಯಲ್ಲಿ ತನ್ನ ಅದೃಷ್ಟ ಪರೀಕ್ಷೆಗೆ ಮುಂದಾಗಿತ್ತು. ಆದರೆ KTMನ ಮ್ಯಾನುಫ್ಯಾಕ್ಚರಿಂಗ್ ಹಾಗೂ ಲೇಬರ್ ದರಗಳು ಜಾಸ್ತಿ ಇದ್ದವು. ಕಾರಣ ಅದರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಸ್ಟ್ರಿಯಾದಲ್ಲಿತ್ತು. ಇದರ ಮ್ಯಾನುಫ್ಯಾಕ್ಚರಿಂಗ್, ಇದರ ಡೆವಲಪ್ಮೆಂಟ್ ಹಾಗೂ ಡಿಸೈನಿಂಗ್ ಎಲ್ಲವೂ ಆಸ್ಟ್ರಿಯಾದಲ್ಲಿ ಆಗ್ತಾ ಇದ್ದಿದ್ರಿಂದ ಅಲ್ಲೆಲ್ಲ ಇದಕ್ಕೆ ತಗುಲುವ ಲೇಬರ್ ಕಾಸ್ಟ್ ಸಹ ಜಾಸ್ತಿಯೇ ಇತ್ತು. ಅಲ್ಲಿ ತಯಾರಾಗುವ ಸಣ್ಣ ಬೈಕ್ಗಳು ಸಹ ವಿಪರೀತ ದುಬಾರಿ ವೆಚ್ಚದವುಗಳಾಗಿದ್ದವು. 2012ರಲ್ಲಿ ಮೊದಲ ಬಾರಿಗೆ KTM bike ತನ್ನ 200 ಸಿಸಿಯ ಗಾಡಿಯನ್ನ ಹೊರತರುತ್ತದೆ. ಆದರೆ ಇವೆಲ್ಲ ಸಂಪೂರ್ಣವಾಗಿ ಭಾರತದಲ್ಲಿಯೇ ಡಿಸೈನ್ ಆಗಿ ಡೆವಲಪ್ ಆದ ಗಾಡಿಗಳಾಗಿದ್ದವು. ಇವುಗಳನ್ನ ಬಜಾಜ್ ಜೊತೆ ಸೇರಿ ತಯಾರಿಸಲಾಗ್ತಾ ಇತ್ತು ಹಾಗೂ ಇವು ಇಲ್ಲಿಯೇ ಪುಣೆಯಲ್ಲಿ ತಮ್ಮ ತಯಾರಿಕಾ ಘಟಕವನ್ನ ಹೊಂದಿದ್ದವು. ಆದ್ದರಿಂದಲೇ ಇವು ಇತರೆ KTM ಬೈಕ್ಗಳಿಗಿಂತ 30% ಕಡಿಮೆ ಬೆಲೆಗೆ ಸಿಗಲಾರಂಭಿಸಿದವು. ಈ ರೀತಿ ಕೈಗೆಟಕುವ ದರ ಹಾಗೂ ಉತ್ತಮ ಗುಣಮಟ್ಟದ ಈ ಬೈಕ್ಗಳು ಇಲ್ಲೆಲ್ಲ ಆರಂಭದಲ್ಲಿಯೇ ಫೇಮಸ್ ಆದವು. 2012ರಿಂದೀಚೆಗೆ ಈ ಬೈಕ್ಗಳ ಸೇಲ್ಸ್ ಗ್ರಾಫ್ ಗಣನೀಯ ಮಟ್ಟದಲ್ಲಿ ಏರಿತು. ಯಾವ ಕಾರಣದಿಂದಾಗಿ ಇವು ಹೆಚ್ಚಾಗಿ ಸೇಲ್ ಆಗಿದ್ದಾವೋ ಇವತ್ತು ಅದೇ ಕಾರಣವೇ ಇವುಗಳಿಗೆ ಕಳಂಕ ತಂದೊಡ್ಡಿದೆ. ಇವುಗಳ ಕೈಗೆಟಕುವ ಬೆಲೆಗಳಿಂದಾಗಿ ಇವತ್ತು ಹೆಚ್ಚಿನ ಜನರು ಇವುಗಳನ್ನ ಖರೀದಿಸುತ್ತಿದ್ದಾರೆ. ಯುವತಿಯರನ್ನ ಇಂಪ್ರೆಸ್ ಮಾಡುವ ಸಲುವಾಗಿ ಇಂದು ಹೆಚ್ಚಿನ ಯುವಕರು ಈ ಬೈಕ್ಗಳ ಹಿಂದೆ ಬಿದ್ದಿದ್ದಾರೆ. ಇವತ್ತು KTM bike ಚಲಾಯಿಸುವವರನ್ನ ರಸ್ತೆಗಳಲ್ಲಿ ಸುಲಭವಾಗಿ ಪತ್ತೆ ಹಚ್ಚಬಹುದು. ಅದಕ್ಕೆ ಕಾರಣ ಈ ಬೈಕ್ಗಳ ಯುನೀಕ್ ಡಿಸೈನ್ ಹಾಗೂ ಮುಖ್ಯವಾಗಿ ಅವುಗಳ ಆರೆಂಜ್ ಕಲರ್. ಕೆಂಪು ಬಣ್ಣಕ್ಕೆ ಫೆರಾರಿ ಹೇಗೆ ಜನಪ್ರಿಯವು, ಅದೇ ರೀತಿ ಆರೆಂಜ್ಗೆ KTM bike famous ಆಗಿದೆ. 1996ರಲ್ಲಿ ಮೊದಲಿಗೆ ಈ ಬೈಕ್ಗಳು ಆರೆಂಜ್ ವರ್ಣದಲ್ಲಿ ಮಾರುಕಟ್ಟೆಗೆ ಲಗ್ಗೆ ಇಟ್ಟವು. ಕಾರಣ ಆಗೆಲ್ಲ ಇವು ಹೆಚ್ಚಾಗಿ ರೇಸ್ಗೆ ಬಳಕೆಯಾಗ್ತಿದ್ದವು. ರೇಸ್ ಟ್ರ್ಯಾಕ್ಗಳಲ್ಲಿ ಇವುಗಳನ್ನ ಸುಲಭವಾಗಿ ಪತ್ತೆ ಹಚ್ಚಲೆಂದೇ ಆ ಬಣ್ಣದಲ್ಲಿ ಇವುಗಳನ್ನ ಹೊರತರಲಾಗಿತ್ತು. ಆಗೆಲ್ಲ ರೇಸ್ಗಳಲ್ಲಿ ಮಿಂಚುತ್ತಿದ್ದ ಈ ಬೈಕ್ಗಳು ಈಗ ಭಾರತದ ಗಲ್ಲಿಗಳಲ್ಲಿ ಚಪ್ರಿಗಳ ಕೈಗೆ ಸಿಕ್ಕಿ ಈ ರೀತಿ ಬಳಕೆಯಾಗ್ತಿದೆ.
ಇದೇ ಕಾರಣಕ್ಕೆ ಈಗ ಈ ಬೈಕ್ ಈ ದೇಶದಲ್ಲಿ ಈ ಮೊದಲು ತನಗಿದ್ದ ಘನತೆಯನ್ನ ಕಳೆದುಕೊಂಡಿದೆ. ಇದರ ಪಾಪ್ಯುಲಾರಿಟಿ ಒಂದು ರೀತಿಯಲ್ಲಿ ಇಳಿಕೆಯಾಗಿದೆ ಎಂದೇ ಹೇಳಬೇಕು. ಇಲ್ಲಿ ಕೇವಲ KTM ಬೈಕ್ಗಳು ಮಾತ್ರ ಚಪ್ರಿ ಎಂಬ ಹಣೆಪಟ್ಟಿ ಹೊಂದಿರೋದಲ್ಲ, ಇದರ ಜೊತೆ ವಿಶ್ವಪ್ರಸಿದ್ಧ BMW ಸಹ ತನ್ನ ರೆಕ್ಲೆಸ್ ಚಾಲನೆಗೆ ಹೆಸರಾಗಿದ್ದು, ಇದು ಸಹ KTM ಬೈಕ್ಗಳ ರೀತಿಯೇ ಚಪ್ರಿ ಎಂಬ ಹೆಸರು ಗಳಿಸಿತ್ತು. ಹೌದು, BMW ಇವತ್ತು ಜಗತ್ತಿನ ನಂಬರ್ 1 ಬ್ರ್ಯಾಂಡ್. ಈ ಬ್ರ್ಯಾಂಡ್ನ ಹಲವು ವಾಹನಗಳು ರಸ್ತೆಯ ಮೇಲಿನ ತಮ್ಮ ಅಡ್ಡಾದಿಡ್ಡಿಯ ಚಾಲನೆಯಿಂದಾಗಿ ಇವತ್ತು ಚಪ್ರಿ ಎಂದು ಗುರುತಿಸಿಕೊಳ್ತಿವೆ. ವನರಮ ಎಂಬ ಏಜೆನ್ಸಿಯ ವರದಿಯೊಂದು 1000ಕ್ಕೂ ಹೆಚ್ಚಿನ ರೈಡರ್ಗಳನ್ನ ಸರ್ವೆ ನಡೆಸಿದಾಗ BMW ಚಲಾಯಿಸುವ ಹೆಚ್ಚಿನವರು ರಸ್ತೆಯಲ್ಲಿ ಸ್ಲೋ ಮೂವಿಂಗ್ ವಾಹನಗಳನ್ನ ಅಂದರೆ ಕಾರುಗಳನ್ನ ಟ್ರಾಫಿಕ್ ನಿಯಮ ಮೀರಿ ಅನಧಿಕೃತವಾಗಿ ಅಥವಾ ಅಸಹಜ ರೀತಿಯಲ್ಲಿ ಓವರ್ಟೇಕ್ ಮಾಡೋದು 81% ಪ್ರಮಾಣದಲ್ಲಿ ವರದಿಯಾಗಿದೆ. ಯುರೋಪ್ ಸೇರಿ ವಿಶ್ವದ ಹಲವು ಕಡೆ BMWಗೆ ಉನ್ನತವಾದ ಸ್ಥಾನಮಾನವಿದೆ. ಇದು ಎಷ್ಟೋ ಕಡೆ ಬೆಸ್ಟ್ ಸೆಲ್ಲರ್ ಸಹ ಹೌದು. ಅದು ಹೆಚ್ಚು ದುಬಾರಿ ಬ್ರ್ಯಾಂಡ್ ಆದರೂ ಸಹ ಅದರ ಗಟ್ಟಿತನ ಮತ್ತು ಶ್ರೇಷ್ಠ ಗುಣಮಟ್ಟತೆಯ ಕಾರಣಕ್ಕಾಗಿ ಜನ ಅದರ ಖರೀದಿಗೆ ಮುಗಿಬೀಳ್ತಾರೆ. ಇನ್ನೊಂದು ಇಂಥವುದೇ ಸರ್ವೆಯಲ್ಲಿ ರಸ್ತೆಯಲ್ಲಿ ಅತಿ ಕೆಟ್ಟದಾಗಿ ವಾಹನ ಚಲಾಯಿಸುವ ರೈಡರ್ಗಳು ಯಾರೆಂದು ಒಂದು ಪೋಲ್ ಆಗಿ ನಡೆಸಿದಾಗ ಹೆಚ್ಚಿನವರು 40%ಕ್ಕೂ ಜಾಸ್ತಿ ಜನ BMW ವಾಹನದ ಚಾಲಕರೇ ಅತ್ಯಂತ ವರ್ಸ್ಟ್ ಡ್ರೈವರ್ಸ್ ಎಂದು ಪೋಲ್ ಮಾಡಿದ್ರು. 7,000ಕ್ಕೂ ಹೆಚ್ಚಿನ ಜನ ಭಾಗಿಯಾಗಿದ್ದ ಈ ಸರ್ವೆಯಲ್ಲಿ ಅನೇಕರು ರೋಡಲ್ಲಿ ಅತಿ ಹೆಚ್ಚು ದ್ವೇಷಿಸಲ್ಪಡುವ ಅಥವಾ ಡಿಸ್ಲೈಕ್ಗೆ ಒಳಗಾಗುವ ಚಾಲಕರೆಂದರೆ ಅದು BMW ಚಾಲಕರು ಅಂತ ಹೇಳಿದ್ರು. UK ಹಾಗೂ USAಗಳಲ್ಲಿ ನಡೆದ ಇಂತಹ ಎಷ್ಟೋ ಸರ್ವೆ ಪೋಲ್ಗಳಲ್ಲಿ ವೋಲ್ಸ್ ವ್ಯಾಗನ್ ಹಾಗೂ ವೋಲ್ವೋ ರೈಡರ್ಗಳಿಗಿಂತಲೂ BMWನ ಚಾಲಕರು ಅತ್ಯಂತ ರೂಡ್ ಎಂಬ ವರದಿ ಕೇಳಿ ಬಂದಿದೆ. ಅದು ಬ್ರ್ಯಾಂಡ್ನ ತಪ್ಪಲ್ಲ, ಅದರ ಮಹತ್ವ ಅರಿಯದೆ ಅದನ್ನ ಈ ರೀತಿ ರಸ್ತೆಗಳಲ್ಲಿ ತಪ್ಪಾಗಿ ದುರ್ಬಳಕೆ ಮಾಡೋದು, ಹೇಗೆಂದ್ರೆ ಹಾಗೆಯೇ ರೂಲ್ಸ್ ಬ್ರೇಕ್ ಮಾಡಿ ಬಳಸೋದು ಸಹ ಅದರ ಇಮೇಜಿಗೆ ಧಕ್ಕೆ ತರುತ್ತದೆ. ಸಮಾಜದ ಒಂದಿಡೀ ವರ್ಗವು ಅದನ್ನ ದೂರವಿರಿಸಲು ಕಾರಣವಾಗುತ್ತದೆ. ಇಂತಹ ಹೊಸ ಹಾಗೂ ಸ್ಥಾಪಿತ ಬ್ರ್ಯಾಂಡ್ಗಳ ಗಾಡಿಗಳನ್ನ ಖರೀದಿಸಿ ಹುಚ್ಚು ಹುಚ್ಚಾಗಿ ಅವುಗಳನ್ನ ಆಲ್ಟರ್ ಮಾಡಿಕೊಂಡು ಅವುಗಳ ಮೂಲ ರೂಪವನ್ನೇ ಕೆಡಿಸುವ ಕೆಟ್ಟ ಚಾಳಿ ಈಗಿನ ಯುವ ಪೀಳಿಗೆಯವರಲ್ಲಿ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ಇದನ್ನ ನಿಯಂತ್ರಿಸುವ ಸಲುವಾಗಿ ಫೆರಾರಿ ಕಾರ್ನ ಮುಖ್ಯಸ್ಥರು ತಮ್ಮ ವಾಹನಗಳನ್ನ ಕೆಟ್ಟದಾಗಿ ಆಲ್ಟರ್ ಮಾಡಿಕೊಳ್ಳುವ ಕೆಲ ಗ್ರಾಹಕರ ವಿರುದ್ಧವೇ ಅನೇಕ ಸಲ ಲಾ ಸೂಟ್ ಸಹ ಫೈಲ್ ಮಾಡಿದ್ದಾರೆ. ಇಂತಹ ಸಮಸ್ಯೆಗಳ ಬಗ್ಗೆ ಕಟ್ಟುನಿಟ್ಟಿನ ಹಾಗೂ ಗಂಭೀರ ತರಹದ ಕ್ರಮ ಕೈಗೊಂಡ ಸಂಸ್ಥೆ ಎಂದರೆ ಅದು ಕೇವಲ ಫೆರಾರಿ ಸಂಸ್ಥೆ ಮಾತ್ರ ಎನ್ನಬಹುದು. ಅದು ಖ್ಯಾತ ಸೆಲೆಬ್ರಿಟಿ ಹಾಗೂ ಗಾಯಕರಾದ ಜಸ್ಟಿನ್ ಬೀಬರ್, ಕಿಮ್ ಕರ್ಡಾಶಿಯನ್ ಹಾಗೂ ಫ್ಲಾಯ್ಡ್ ಮೇವೆದರ್ ತರಹದವರಿಗೆ ತನ್ನ ಕಾರನ್ನ ಅವರು ಖರೀದಿಸಲೇಬಾರದಂತೆ ನಿಷೇಧ ಹೇರಿದೆ. ಇದಕ್ಕೆ ಕಾರಣ ಸಿಂಪಲ್. ಈ ಖ್ಯಾತ ಸೆಲೆಬ್ರಿಟಿಗಳು ಅದರ ಸೇಲ್ಸ್ ಅಗ್ರಿಮೆಂಟ್ನ ರೂಲ್ಸ್ ಅನ್ನ ಪಾಲಿಸಿಲ್ಲ ಎಂಬ ಕಾರಣಕ್ಕೆ ಅವರನ್ನ ಅದು ದೂರ ಇಟ್ಟಿದೆ. ಸಾಮಾನ್ಯವಾಗಿ ನಾವೆಲ್ಲ ನೋಡುವಂತೆ ಯಾವುದೇ ಬ್ರ್ಯಾಂಡ್ ಇಂತಹ ಸೆಲೆಬ್ರಿಟಿಗಳ ಹಿಂದೆ ಮುಗಿಬಿದ್ದು ತಮ್ಮ ಪ್ರಾಡಕ್ಟ್ನ ಪ್ರಮೋಟ್ ಮಾಡಿಸುತ್ತವೆ. ಆ ಪ್ರಖ್ಯಾತರು ತಮ್ಮ ವಸ್ತು ಕೊಂಡ್ರೆ ಅದು ಹೆಚ್ಚು ಸೇಲ್ ಆಗುತ್ತೆಂದು ಭಾವಿಸ್ತಾರೆ. ಆದರೆ ಫೆರಾರಿಗೆ ಮಾತ್ರ ಇದೆಲ್ಲದಕ್ಕಿಂತಲೂ ತಾನು ನೂರಾರು ವರ್ಷಗಳಿಂದ ಸ್ಥಾಪಿಸಿಕೊಂಡು ಬಂದ ಬ್ರ್ಯಾಂಡ್ ನೇಮ್ ಹಾಗೂ ಅದರ ಇಮೇಜ್ ಎಲ್ಲದಕ್ಕಿಂತ ಮುಖ್ಯ. ಪ್ರಸ್ತುತ ಈ ದೇಶದಲ್ಲಿ KTM ಬೈಕ್ನ ಸ್ಥಿತಿಗತಿ ನೋಡಿದ್ರೆ ಅದು ಸಹ ಫೆರಾರಿಯ ಹಾಗೆ ಗ್ರಾಹಕರ ಮೇಲೆ ಬಿಗಿ ಬಂದೋಬಸ್ತ್ ಹೇರೋದು ಅನಿವಾರ್ಯವೆನಿಸುತ್ತೆ. ಆದರೆ ಭಾರತದಂತಹ ದೇಶದಲ್ಲಿ ಅದು ಸಾಧ್ಯವಾ? ಈ ಬಗ್ಗೆ KTMನ ಮುಖ್ಯಸ್ಥರು ಆಳವಾಗಿ ಸ್ಟಡಿ ಮಾಡಿ ಇದಕ್ಕೆ ಸರಿಯಾದ ಪರಿಹಾರ ಮಾರ್ಗ ಹೊರತರಬೇಕು. ನೀವು KTMನ ಪ್ರಿಯರಾಗಿದ್ದರೆ KTM ಬೈಕ್ನಲ್ಲಿ ಯಾವ ಕ್ವಾಲಿಟಿ ನಿಮಗೆ ಹೆಚ್ಚು ಇಷ್ಟ ಎಂಬುದನ್ನ ಕಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.